Kalaburagi ಜಿಲ್ಲೆಯಲ್ಲಿ ಮೈಕ್ರೋ ಫೈನಾನ್ಸ್ಗಳ ಟಾರ್ಚರ್ ಮುಂದುವರೆದಿದೆ. ಕಾಳಗಿ ಸೇಡಂ ತಾಲೂಕಿನಲ್ಲಿ ಮೈಕ್ರೋ ಫೈನಾನ್ಸ್ನವರಿಂದ ಕಿರುಕುಳ ಮುಂದುವರೆದಿದೆ. ಇನ್ನು ಮೈಕ್ರೋ ಫೈನಾನ್ಸ್ ವಿರುದ್ಧ ಮಹಿಳೆಯರು ಕಿಡಿಕಾರಿದ್ದಾರೆ. ಬೆಳಗ್ಗೆಯಿಂದ ರಾತ್ರಿ ಹನ್ನೊಂದರವರೆಗೂ ಕೂಡ ಮನೆ ಬಳಿ ಇರ್ತಾರೆ. ದುಡ್ಡಿಲ್ಲ ಅಂದ್ರೂ ಮನೆ ಬಳಿ ಬಂದು ಟಾರ್ಚರ್ ಅನ್ನ ಕೊಡ್ತಾರೆ. ವಿಧಾನಸೌಧದಲ್ಲಿ ಕೂತು ಸಿದ್ದರಾಮಯ್ಯ ಹೇಳೋದಲ್ಲ, ಇಲ್ಲಿಗೆ ಬಂದು ಸಿಎಂ ಮಾತನಾಡಬೇಕು ಅಥವಾ ಸಿಎಂಗೆ ಮಾತನಾಡೋಕೆ ಹೇಳಿ ಅಂತ ಹೇಳಿ ಮಹಿಳೆಯರು ಸಿಎಂ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಮನೆಯಲ್ಲಿ ಹುಷಾರಿಲ್ದಿದ್ರೂ ಕೂಡ ಇವರ ಕಿರುಕುಳ ತಪ್ಪೋದಿಲ್ಲ ಅಂತ ಹೇಳಿ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಹಾಗೆಯೇ ಮೈಕ್ರೋ ಫೈನಾನ್ಸ್ ಬಂದ್ ಮಾಡುವಂತೆ ಮಹಿಳೆಯರು ಆಗ್ರಹಪಡಿಸಿದ್ದಾರೆ.
ಹೆಣ್ಮಕ್ಳು ಏನಂದರೆ ಕೆಲವೊಂದು ಜಿಲ್ಲಾ ವೈಸು ಅವ, ಯಾದಗಿರಿ, ಬೀದರು, ಮತ್ತೇನಂದರೆ ಕಲಬುರ್ಗಿ, ಹುಮ್ನಾಬಾದು, ಇಂಥ ಕೆಲವೊಂದು ಊರವ, ಕಾಲ್ಗಿ ಎಲ್ಲ ಕಡೆಯಿಂದ ಹೆಣ್ಮಕ್ಳು ಏನಂದರೆ ಸ್ವಲ್ಪ ಜಸ್ಟ್ ಒಂದು ಶಾರ್ಟ್ ವೀಡಿಯೋ ಇತ್ತು ನಂದು ನೋಡ್ಕೊಂಡು ಕೇಸಿ ಮೇಡಮ್ ನಮ್ಗೆ ಹೆಲ್ಪ್ ಮಾಡಿರಿ, ಇಂಥ ಪರಿ ಪರೇಶಾನ್ ಮಾಡತ್ತಾರೆ, ನಮಗೂ ಪರೇಶಾನ್ ಅಂದರೆ ಭಾಳ ಪರೇಶಾನ್ ಮಾಡತ್ತಾರ. ಈ ಅಮ್ಮ ಅಂದರೆ ಸುಸೈಡ್ ಮಾಡ್ಕೋ ಪ್ರಯತ್ನ ಮಾಡಿದ್ರು ಕಾಲ್ಗಿದಾಗ ಏನಂದರೆ ಮಾಡ್ಕೊಂಡ್ರು ಭೀ ಏನೋ ಸತ್ತಿರಲಿಲ್ಲ, ರೊಕ್ಕ ಕೊಡಬೇಕು, ಇಂಥ ಪರಿ ಕಿರ್ಕೊಳಿಕೊಳತ್ತಾರ. ಅದು ಟಾರ್ಚರ್ ಮೇಲೆ ಟಾರ್ಚರ್. ಏನಂದರೆ ಸಾಯಬೇಕು, ಇಲ್ಲಾಂದ್ರೆ ರೊಕ್ಕ ಕೊಡಬೇಕು. ಮೈಕ್ರೋ ಫೈನಾನ್ಸ್ದವರು ಹ್ಞೂ ರೊಕ್ಕ ಕೊಡಬೇಕು, ಇಲ್ಲಾಂದ್ರೆ ಸಾಯಬೇಕು ಅಷ್ಟೇ. ಈಗ ಸಾಯ್ತ ಸ ನಾ ಹೇಳ್ತೀನಿ ಸತ್ ಹ್ಞೂ ಸಾಯ್ತಾರ. ಸತ್ತಿದ ಮೇಲೆ ಅಂದರೆ ನೀ ಇನ್ಶೂರೆನ್ಸ್ ರೊಕ್ಕ ತೊಗೋತೀನಿ ಕೂಡ್ತಿದ್ದಿ, ಅವ್ರ ಫ್ಯಾಮ್ಲಿ ಏನಾಗಬೇಕು, ಫ್ಯಾಮ್ಲಿದು ಏನಾಗಬೇಕು? ಇಂಥ ಬರೀ ಎಲ್ಲ ಕಡೆ ಒಂದೇ ಟಾರ್ಚರ್, ಸೇಮ್ ಟಾರ್ಚರ್. ರೊಕ್ಕ ಕೊಡ್ರಿಲ್ಲ ಸಾಯಿರಿ, ರೊಕ್ಕ ನಿಮ್ಮ ಇನ್ಶೂರೆನ್ಸ್ ಅದ, ನೀವು ಸಾಯಿರಿ, ಅವ್ರು ರೊಕ್ಕ ಹೆಂಗನ ತೊಗೋತೀವಿ ನಾವು, ಯಾಕಿದ್ದೀರಿ? ಇಂಥ ಪರಿ ಪ್ರೆಷರ್ ಹಾಕಿ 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 ಕೇಸಿ ಏನಂದರೆ ಕೆಲವೊಬ್ಬರು ಸುಸೈಡ್ ಮಾಡ್ಕೊಂಡ್ರು. ಈಗ ನೋಡಿ ಸಿದ್ದರಾಮಯ್ಯ ಸಾಬ್ ಹೇಳಿದ ಮೇಲೆ ಭೀ ಈಗ ಮತ್ತೆ ಟ್ವೆಂಟಿ ಫೈವ್ ಅವ್ರು ಟ್ವೆಂಟಿ ಫೈವ್ಗೆ ಏನಂದ್ರೆ ಪ್ರೆಸ್ ಮೀಟ್ ಮಾಡಿದ್ರು ಸಿದ್ದರಾಮಯ್ಯ ಸಾಬರು. ಆದ ನಂತರ ಮತ್ತು ಮೂರು ಹೆಣ್ಮಕ್ಳು ಸುಸೈಡ್ ಮಾಡ್ಕೊಂಡ್ರು. ಈ.
ನಾವು ಸಾಲ ತೊಗೊಂಡು ಎರಡು ವರ್ಷ ಸನಿ ಅಲ್ಲಕ್ಕೆ ಬಂತ್ರಿ ಸರ. ಏನು ಟಾರ್ಚರ್ ಅಂದ್ರೆ ಸರ, ಮಾಡಿ ಉಣ್ಕೊಡಲ್ಲಾಗ್ಯಾರ ರೀ ಅವರು. ಹೊಲ ಕೂಲಿ ಕೆಲಸ ಮಾಡತನ ಅವ್ರಿಗೆ ಭರ್ತಿ ಮಾಡೋಕ್ಕಾಗಲ್ಲ ರೀ ನಮ್ಗೆ. ಕೂಲಿ ಕೆಲಸಕ್ಕೆ ಹೋಗ್ಬಿಡಲ್ಲಾಗ್ಯಾರ ಸರ್ ಅವ್ರು. ನಮ್ಗೆ ಈಗ ಹೊಲಕ್ಕೆ ಹೊಲಗತ್ತಾರ, ಹೊಲದಿಂದೆ ಬರ್ತಾರೆ ರೀ ಸರ್. ಏಳಕ್ಕೆ ಬಂದರು ಅಂತ ರಾತ್ರಿ ಹನ್ನೊಂದು ಗಂಟೆ ತನಕ ಕುಂದ್ರಲತ್ತಾರೆ. ಕಟ್ತೀವಿ ರೀ ಹಣೋರಿ ಅಂದ್ರೆ ಭೀ ಕೇಳಲ್ಲ ರೀ. ಏನಿಲ್ಲ, ಅವು ಏನು ಮಾಡ್ತೀರಿ ಏನಿಲ್ಲ ಗೊತ್ತಿಲ್ಲ. ಮನ್ ಮಠ ಮನೆ ಹೊಲ ಮಾರಿ ಕಟ್ರಿ. ಮೊನ್ನೆ ನಮ್ಮ ಸೋದ್ರ ಸೊಸೆ ಒಬ್ಬಾಕಿನೇ ಹಾಡ್ರಿ ಮನ್ಯಾಗ ಹೊಲಕ್ಕೆ ಹೋಗಿದ್ದೇವೆ ರೀ. ಆಕಿಗೆ ಏನಂತಾರೆ ಸೂರ್ಯೋದಯ ಬ್ಯಾಂಕಿನವ, ನೀನು ಹೊಲ ಮಾರು ಮನೆ ಮಾರು, ಇಲ್ದ್ರ ಬಟ್ಟೆ ಹೊಲಿತಲ್ಲ ಮಷಿನ್ ಮಾರು, ಇಲ್ದ್ರೆ ಏನಾದ್ರು ದಂಧೆ ಮಾಡಿಕೊಡು ರೊಕ್ಕ, ಇಲ್ದ್ರೆ ಏನು ಮಾಡ್ತಾ ಗೊತ್ತಿಲ್ಲ, ನಾನು ರೊಕ್ಕ ಕಟ್ಟು. ನಾವು ಅವರು ಐವತ್ತು ಸಾವಿರ ರೂಪಾಯಿ ತೊಗೊಂಡ್ರಿ ಸರ್. ಅರ್ಧಾಗೆ ಅರ್ಧ ಮುಟ್ಟೇವ್ರಿ ಸರ್. ಇನ್ನೂ ಒಂದು ವರ್ಷ ಕಂತದ ರೀ ಅವ್ರದ್ದು, ಒಂದು ವರ್ಷ ಹತ್ತು ತಿಂಗ್ಳು ಕಂತದ ರೀ. ಕಟ್ತೀವಿ ಅಂದ್ರೆ ಕೇಳಲ್ಲ ರೇಟ್, ಇಲ್ದ್ರೆ ಕಟ್ಟು, ಇದ್ದಿಲ್ಲ ಅಂದ್ರೆ ನಾವು ಹೋಗಲ್ಲ. ಬಾಜು ಮನೆಯವ್ರಿಗೆ ಕರ್ಕೊಂಬಂದು ನಿಂದ್ರಿಸ್ಯದ್ರಿ ಪೋರಿ ಕರ್ಕೊಂಬಂದು.